ಎಲ್ಲರಿಗೂ ನಮಸ್ಕಾರ. ಅಪ್ಪೀಸ್ ಕುಕ್ಕರಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ತೆಂಗಿನಕಾಯಿ ತಿನ್ನೋರು ಈ ವಿಡಿಯೋವನ್ನ ನೋಡಲೇಬೇಕು. ತೆಂಗಿನಕಾಯಿಯ ತಿರುಳು ಒಳ್ಳೆದ ಕೆಟ್ಟದ, ಇದನ್ನ ಜಾಸ್ತಿ ತಿಂದ್ರೆ ಏನಾದ್ರೂ ಸಮಸ್ಯೆ ಆಗುತ್ತಾ, ಇದರಿಂದ ಸಿಗುವಂತಹ ಬೆನಿಫಿಟ್ಸ್ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗಾದ್ರೆ ಹಸಿ ತೆಂಗಿನಕಾಯಿಯಿಂದ ಏನೆಲ್ಲ ಪ್ರಯೋಜನ ಇದೆ ಅನ್ನೋದನ್ನ ಮೊದಲಿಗೆ ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ಈ ತೆಂಗಿನಕಾಯಿಯಲ್ಲಿ ಪೋಷಕಾಂಶಗಳು ಸಮೃದ್ಧವಾಗಿದೆ. ಇದರಲ್ಲಿ ಮೆಗ್ನೀಷಿಯಂ ಹೇರಳವಾಗಿದೆ, ಸೆಲೆನಿಯಂ, ಸತು, ವಿಟಮಿನ್ ಸಿ, ಹೀಗೆ ಪೋಷಕಾಂಶಗಳ ಖಜಾನೆಯೇ ಇದೆ. ಹಾಗಾದ್ರೆ ಇದರಿಂದ ಸಿಗುವಂತಹ ಹೆಲ್ತ್ ಬೆನಿಫಿಟ್ಸ್ ಏನು, ಬನ್ನಿ ನೋಡೋಣ. ನಂಬರ್ 1, ರೋಗ ನಿರೋಧಕ ಶಕ್ತಿ. ಅಂದಹಾಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗೋದಕ್ಕೆ ತೆಂಗಿನಕಾಯಿಯ ತಿರುಳು ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಬ್ಯಾಕ್ಟೀರಿಯಾ ಹಾಗೂ ವೈರಸ್ ನಿರೋಧಕ ಗುಣಲಕ್ಷಣ ಇರುತ್ತೆ. ಇದು ಸೋಂಕು ಹಾಗೂ ಹಲವಾರು ರೋಗಗಳಿಂದ ನಿಮ್ಮನ್ನ ಬಚಾವ್ ಮಾಡುತ್ತೆ. ಇದರ ಜೊತೆಗೆ ತೆಂಗಿನಕಾಯಿ ತಿಂದ್ರೆ ಗುಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ. ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಆದ್ರೆ ನಿಮ್ಮ ಹೃದಯದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಇದರ ಜೊತೆಗೆ ಇದು ನಿಮ್ಮ ಮೈಂಡ್ ಮತ್ತೆ ಬಾಡಿಯನ್ನ ಕೂಲ್ ಆಗಿರುತ್ತೆ. ಜೊತೆಗೆ ನಿಮ್ಮ ಬ್ಲಡ್ ಪ್ರೆಷರ್ ಅನ್ನ ಕಂಟ್ರೋಲ್ನಲ್ಲಿ ಇಡುತ್ತೆ. ಒಂದ್ ವೇಳೆ ನೀವು ಸ್ನಾನಕ್ಕಿಂತ ಮುಂಚೆ ಕೊಬ್ಬರಿ ಎಣ್ಣೆಯಿಂದ ಬಾಡಿ ಮಸಾಜ್ ಮಾಡಿಕೊಂಡ್ರೆ ನಿಮ್ಮ ಬಾಡಿ ಮತ್ತು ಮೈಂಡ್ ಎರಡೂ ಕೂಡ ಕೂಲ್ ಆಗಿರುತ್ತೆ. ದಿನಪೂರ್ತಿ ನೀವು ಉಲ್ಲಾಸದಿಂದ ಇರ್ತೀರಾ. ನೆಕ್ಸ್ಟ್ ಒನ್, ನಿಮ್ಮ ಚರ್ಮ ಪಳಪಳ. ಹಸಿ ತೆಂಗಿನಕಾಯಿಯನ್ನ ತಿನ್ನೋದು ನಿಮ್ಮ ಸ್ಕಿನ್ಗೆ ತುಂಬಾನೇ ಒಳ್ಳೆಯದು. ನಿಮ್ಮ ಸ್ಕಿನ್ ಪಳಪಳ ಹೊಳೆಯೋದಕ್ಕೆ ಸಹಾಯ ಮಾಡುತ್ತೆ. ಇದರಿಂದ ಮೊಡವೆ ಮತ್ತು ಚರ್ಮದ ಸಮಸ್ಯೆ ಏನಾದ್ರೂ ಇದ್ರೆ ಬೇಗನೆ ದೂರ ಆಗುತ್ತೆ. ಇನ್ನು ಕೂದಲಿನ ಆರೋಗ್ಯಕ್ಕೂ ಕೂಡ the best. ಹೌದು, ತೆಂಗಿನಕಾಯಿ ಕೂದಲಿನ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಕೂದಲಿಗೆ ಸಂಬಂಧಪಟ್ಟ ಸಮಸ್ಯೆಗಳೇನಾದ್ರೂ ಇದ್ರೆ ಇದರಿಂದ ದೂರ ಆಗುತ್ತೆ. ಹಸಿ ತೆಂಗಿನಕಾಯಿಯ ತಿರುಳನ್ನ ತಿನ್ನಿ, ಇದರಲ್ಲಿ ಹೆಲ್ದಿ ಕೊಲೆಸ್ಟ್ರಾಲ್ ಇರುತ್ತೆ. ಇದು ನಿಮ್ಮ ಕೂದಲನ್ನ ಹೆಲ್ದಿಯಾಗಿ ಇಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಂದಹಾಗೆ ತೂಕ ಕಡಿಮೆ ಆಗ್ಬೇಕಾ? ತೆಂಗಿನಕಾಯಿಯನ್ನ ತಿನ್ನಿ. ಇನ್ನು ತೆಂಗಿನಕಾಯಿ ನಿಮ್ಮ ತೂಕ ಕಡಿಮೆ ಮಾಡುವುದಕ್ಕೆ ಬೆಸ್ಟ್ ಫುಡ್ ಅಂತಾನೆ ಹೇಳ್ಬೋದು. ಈ ಹಸಿ ತೆಂಗಿನಕಾಯಿ ನಿಮ್ಮ ಹಸಿವನ್ನ ಕಡಿಮೆ ಮಾಡುತ್ತೆ. ಇದರಿಂದ ಬೇಕಾಬಿಟ್ಟಿ ತಿನ್ನೋದು ತಪ್ಪುತ್ತೆ, ಇದರಿಂದ ತೂಕ ಹೆಚ್ಚಾಗೋದು ತಪ್ಪುತ್ತೆ. ಇದರಲ್ಲಿ ಟ್ರೈಗ್ಲಿಸರೈಡ್ ಇರುತ್ತೆ. ಇದು ಕೊಲೆಸ್ಟ್ರಾಲ್ ಬರ್ನ್ ಮಾಡೋ ಕೆಲಸವನ್ನ ಮಾಡುತ್ತೆ. ಅಂದ್ರೆ ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನ ಬರ್ನ್ ಮಾಡುವ ಕೆಲಸವನ್ನ ಮಾಡುತ್ತೆ. ಇದರ ಜೊತೆಗೆ ನಿಮ್ಮ ಮೆದುಳು ಸಿಕ್ಕಾಪಟ್ಟೆ ಫಾಸ್ಟ್ ಆಗುತ್ತೆ. ಹಸಿ ತೆಂಗಿನಕಾಯಿ ದೇಹಕ್ಕೆ ಮಾತ್ರ ಅಲ್ಲ, ಮೆದುಳಿಗೂ ಕೂಡ ತುಂಬಾನೇ ಪ್ರಯೋಜನಕಾರಿ. ಹೌದು, ಇದು ನೆನಪಿನ ಶಕ್ತಿಯನ್ನ ಜಾಸ್ತಿ ಮಾಡೋದಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಕಬ್ಬಿಣ ಮತ್ತೆ ವಿಟಮಿನ್ B6 ಇದೆ. ಇದು ನಿಮ್ಮ ಮೆದುಳನ್ನ ಚುರುಕುಗೊಳಿಸುತ್ತೆ ಮತ್ತೆ ನೆನಪಿನ ಶಕ್ತಿಯನ್ನ ಹೆಚ್ಚು ಮಾಡುತ್ತೆ. ಹಾಗಾದ್ರೆ ಈ ಹಸಿ ತೆಂಗಿನಕಾಯಿಯನ್ನ ಹೇಗ್ ತಿಂದ್ರೆ ಬೆನಿಫಿಟ್ಸ್ ಹೆಚ್ಚು ಸಿಗುತ್ತೆ ಅನ್ನೋದನ್ನ ನೋಡೋಣ. ತೆಂಗಿನ ಹಾಲು ಕುಡಿದ್ರೂ ಲಾಭ ಸಿಗುತ್ತೆ. ಅದೇ ರೀತಿಯಾಗಿ ತೆಂಗಿನ ತಿರುಳು ತಿಂದ್ರೂ ಸಿಕ್ಕಾಪಟ್ಟೆ ಬೆನಿಫಿಟ್ಸ್ ಸಿಗುತ್ತೆ. ಇದರ ಜೊತೆಗೆ ಹಸಿ ತೆಂಗಿನಕಾಯಿಯ ಒಳಗಿನ ತಿರುಳನ್ನ ಕತ್ತರಿಸಿ ಸಲಾಡ್ ಜೊತೆಗೆ ನೀವು ಮಿಕ್ಸ್ ಮಾಡಿ ತಿನ್ಬಹುದು. ಹಸಿ ತೆಂಗಿನ ತುರಿ ಬೆರೆಸಿ ತಯಾರಿಸಿದಂತಹ ಸಿಹಿ ಅವಲಕ್ಕಿಯನ್ನ ಕೂಡ ನೀವು ಸೇವಿಸಬಹುದು. ಜೊತೆಗೆ ಉಪ್ಪಿಟ್ಟು ಮತ್ತೆ ಬೇರೆ ಬೇರೆ ಖಾದ್ಯಗಳನ್ನ ನೀವು ಮನೆಯಲ್ಲಿ ಮಾಡ್ತೀರಾ, ಅಂತಿಮವಾಗಿ ಅದಕ್ಕೆ ತೆಂಗಿನ ತುರಿಯನ್ನ ಬೆರೆಸಿ ಅದನ್ನು ಕೂಡ ತಿನ್ಬೋದು. ಅದರಿಂದಲೂ ಕೂಡ ಬೆನಿಫಿಟ್ ಸಿಗುತ್ತೆ. ಇನ್ನು ಹಸಿ ತೆಂಗಿನಕಾಯಿ ತುರಿ ಇರುತ್ತಲ್ಲ, ಅದ್ರದ್ದು ಚಟ್ನಿ ಮಾಡಿಯೂ ಕೂಡ ತಿನ್ಬೋದು. ಇದರಿಂದಲೂ ಕೂಡ ನಿಮಗೆ ಸಿಕ್ಕಾಪಟ್ಟೆ ಬೆನಿಫಿಟ್ ಸಿಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ತೆಂಗಿನಕಾಯಿ, ಹಸಿ ತೆಂಗಿನಕಾಯಿಯಿಂದ, ತೆಂಗಿನಕಾಯಿಯ ತಿರುಳಿಂದ ಏನೆಲ್ಲ ಅದ್ಭುತ ಲಾಭಗಳಿದೆ ಅನ್ನೋದನ್ನ ಇವತ್ತೇ ನಿಮ್ಮ ಡಯಟ್ ಲಿಸ್ಟ್ನಲ್ಲಿ ತೆಂಗಿನಕಾಯಿಯನ್ನ ಸೇರಿಸಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರಲಿ. ನಮಸ್ಕಾರ.